Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕಾರ್ಯಕ್ರಮ ಉತ್ತಮವಾಗಿತ್ತು. ಮಕ್ಕಳು ಈ ಒಂದು ಮ್ಯಾಜಿಕ್ ಶೋ ಇಂದ ಎಂಜಾಯ್ಮೆಂಟ್ ಮಾಡಿದ್ರು. ಆದರೆ ತುಂಬ ಉತ್ತಮವಾಗಿ ಚೆನ್ನಾಗಿತ್ತು. Thank you.
ಹೇಳಿ ಗಣಿತ ಶಿಕ್ಷಕರು. ನಮ್ಮ ಶಾಲೆಯಲ್ಲಿ ನಂದೀಪುರ ಕ್ಲಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಒಂದು ಕಂಪನಿಯವರಿಗೆ ನಡೆಸಿದರು. ಇದು ಒಳ್ಳೆಯ ಕಾರ್ಯಕ್ರಮ. ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ಹಚ್ಚುವಂಥ ಒಂದು ಕಾರ್ಯಕ್ರಮ. ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಬೆಳೀತದೆ. ಜೊತೆಗೆ ಮಕ್ಕಳಿಗೆ ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ಮಗ್ಗಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳ ಒಂದು ಅನುಕೂಲ ಆಯಿತು. ಜೊತೆಗೆ ಕೆಲವು ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಅಂತ ಹೇಳಿದ್ವಿ. ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾದೂ ಮಾಡ್ತಾರೆ, ಅದನ್ನು ಸುಲಭವಾಗಿ ಪತ್ತೆ ಹಚ್ಚಲಿಕ್ಕೆ ಮಕ್ಕಳಿಗೆ ಭಾಳ ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿತ್ತು. ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಮಕ್ಕಳಿಗೂ ಸಹ ಇದರಿಂದ ಉಪಯೋಗ ಆಯಿತು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ನನ್ನ ಹೆಸರು ಮಹಾಲತಾ ಅಂತ ಹೇಳಿ, ಸಹಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಣಸಿ. ನೀವು ನಡೆಸಿಕೊಟ್ಟಿರುವಂತಹ ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ತುಂಬಾ ವಿದ್ಯಾರ್ಥಿ ಸ್ನೇಹಿಯಾಗಿ ಮೂಡಿಬಂತು. ಇದಕ್ಕೆ ಇಷ್ಟೆಲ್ಲ ಶ್ರಮ ವಹಿಸಿ ಮಕ್ಕಳನ್ನೆಲ್ಲ ಒಂದು ಗಮನ ಕೇಂದ್ರೀಕರಿಸುವಂತಹ ಒಂದು ಕಲೆ ನಿಮ್ಮಲ್ಲಿದೆ. ಇದು ಹೀಗೆ ಮುಂದುವರಿಲಿ ಅಂತ ಆಶಿಸ್ತಾ ಧನ್ಯವಾದ.
ಎಲ್ಲರಿಗೂ ಖುಷಿ ಆಯ್ತಾ? ನೀವೆಲ್ಲ ಟಿವಿ ನೋಡಿರ್ತೀರಿ ಇಂಥ ಮ್ಯಾಜಿಕ್ಗಳು, ಬಟ್ ಅವರು ಯಾವ ರೀತಿ ಮಾಡ್ತಾರ ನಿಮ್ಗೆ ಹೇಳಿರಲ್ಲ. ಏ, ಹೆಂಗ್ ಮಾಡ್ತಾರಪ್ಪ, ಒಂಥರ ಆಸಕ್ತಿ, ಕ್ಯೂರಿಯಾಸಿಟಿ, ಹೆಂಗ್ ಮಾಡಿರ್ಬೋದು, ಹೆಂಗ್ ಮಾಡಿರ್ಬೋದು ಅಂತ.
ಈಗ ನಾವು ಇಲ್ಲೇನು ತೋರಿಸಿದ್ರಲ್ಲ, ಓ ಹಿಂಗೆಲ್ಲ ಮಾಡೋದನ್ನೋದು ಗೊತ್ತಾಯ್ತಾ ಈಗ? ಆಮೇಲೆ ನೀವು ಮನೆಯಲ್ಲಿ ಅಥವಾ ಎಲ್ಲಾರ ಹೊರಗಡೆ ಸಾಂಗ್ ಹಾಕಿದಾಗ ಅದಕ್ಕೆ ನೀವು ಪದ್ಯಗಳನ್ನ ಟ್ರಾನ್ಸ್ಲೇಷನ್ ಮಾಡಿ ಅದ್ರ ಪ್ರಕಾರ ನೀವು ಪದ್ಯಗಳನ್ನ ಬಾಯ್ಪಾಠ ಮಾಡ್ಬೋದು. ಆಮೇಲೆ ಮಗ್ಗಿ ಕಲಿಯೋದು ಬಹಳ ಈಸಿ ಹೇಳಿದ್ರು ಅವ್ರು. ಮಗ್ಗಿ ಕಲಿಯೋದನ್ನ ಬಹಳ ಈಸಿ ಹೇಳ್ಕೊಟ್ರು, ಹೌದಾ? ನೀವು ನಾನು ಅವಾಗ ಅವಾಗ ಸ್ಕೂಲಲ್ಲಿ ಹೇಳ್ತಿರ್ತೇನೆ, ಕಸ ಹೊಡಿಯಕರನ್ನ ಮಗ್ಗಿ ಹಾಕ್ಯಂತ ಹೊಡೀರಿ, ಮುಸುರೆ ತಿಕ್ಕಕರನ್ನ ಮಗ್ಗಿ ಹಾಕ್ಯಂತ ಹೊಡೀರಿ. ಹಿಂಗ ಈ ತರ ಸಾಂಗ್ ಹಾಡ್ಕೊಂತ ಆಡಿದ್ರೆ ಇನ್ನೂ ಚೆನ್ನಾಗಲ್ಲ. ಹೇಳ್ತೀರಾ? ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಇವ್ರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ಎಲ್ಲ ಗುರುಗಳು ಗುರುಮಾತೆಯರ ಪರವಾಗಿ ಹಾಗೂ ಬನ್ನಿಕಾಲಿನ ಎಲ್ಲ ಪ್ರೀತಿಯ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
The elephant beat, the elephant great, the elephant walk for miles each day. The elephant beat, the elephant great, the elephant walk for miles each day. The elephant beat, the elephant great, the elephant walk for miles each day. The elephant beat, the elephant great, the elephant walk for miles each day. The elephant beat, the elephant great, the elephant walk for miles each day. The elephant, elephant, elephant.
When come out to for cake or bun. His trunk is long high, oh what a fun when come out to for cake or bun. His trunk is long and oh what a fun when it come out for cake or bun. His trunk is long and oh what a fun when it come out for cake or bun. The elephant, the elephant, the elephant, the elephant, the elephant, the elephant, the elephant. The elephant big, the elephant great, the elephant was for miles today. The elephant, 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 the elephant, elephant, elephant. The elephant big, his ear are white, his bark is broad for all to ride. The elephant big, he kind too, he carried the children round the zoo. The elephant, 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 the elephant, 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 the elephant, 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 the elephant.
ಕಾರ್ಯಕ್ರಮ ತುಂಬಾ ಉತ್ತಮವಾಗಿ ಮೂಡಿ ಬಂತು. ಇಲ್ಲಿ ಮ್ಯೂಸಿಕ್ಕಿಗೆ ಆ್ಯಡ್ ಮಾಡಿಬಿಟ್ಟು ಮ್ಯಾಥ್ಸ್ ಅಂದ್ರೆ ಮಗ್ಗಿಗಳನ್ನ ಯಾವ ರೀತಿ ಹೇಳ್ಬೋದು ಅಂತಕ್ಕಂಥದ್ದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಇದು ಮಕ್ಕಳಿಗೂ ಕೂಡ ಒಂಥರ ಎಂಜಾಯ್ಮೆಂಟ್ ಇತ್ತು. ಹಾಡಿನ ರೂಪದಲ್ಲಿ ಕೂಡ ಮಗ್ಗಿಗಳನ್ನ ಹೇಳ್ಬೋದು ಅಂತಕ್ಕಂಥದ್ದು, ಮತ್ತೆ ಕನ್ನಡ ಪದ್ಯಗಳನ್ನು ಕೂಡ ತುಂಬಾ ಚೆನ್ನಾಗಿ ಹೇಳಿದ್ರು. ಇದು ಮಕ್ಕಳಿಗೆ ತುಂಬಾ ಎಂಜಾಯ್ಮೆಂಟ್ ಆಗಿ ಮೂಡಿ ಬಂದಿರತಕ್ಕಂಥದ್ದು. ಮತ್ತು ಮ್ಯಾಜಿಕ್ ಮಕ್ಕಳಿಗೆ ಯಾವ ರೀತಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು, ಮತ್ತೆ ಫೀಡ್ಬ್ಯಾಕ್ ಅದನ್ನು ಕೂಡ ಯಾವ ರೀತಿ ಮಾಡ್ತೀವಿ ನಾವು ಮ್ಯಾಜಿಕ್ ಅಂತಕ್ಕಂಥದ್ದು ಅದನ್ನು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಮಕ್ಕಳಿಗೆ ಮನೆಯಲ್ಲಿ ಈ ತರ ಮ್ಯಾಜಿಕ್ಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತಕ್ಕಂತಹ ಮಾಹಿತಿಯನ್ನು ಕೂಡ ಕೊನೆಯದಾಗಿ ನೀಡಿದ್ರು. ತುಂಬಾ ಹೆಲ್ಪ್ಫುಲ್ ಆಗಿತ್ತು ಈ ಒಂದು ಕಾರ್ಯಕ್ರಮ. Thank you. ಇನ್ನೂ ಚೆನ್ನಾಗಿರ್ತಿತ್ತು. ಇದ್ರ ಜೊತೆಗೆ ಮಕ್ಕಳ ಕಿರುಚಿತ್ರಗಳನ್ನು ಕೂಡ ಇಂತಹ ಸಂದರ್ಭದಲ್ಲಿ ಪ್ರದರ್ಶನ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಸಲಹೆ. ಮಕ್ಕಳ ಕಿರುಚಿತ್ರಗಳು ಕೂಡ ಸಲಹೆ ಇದು ಏನು ಪ್ರದರ್ಶನ ಮಾಡ್ಬೋದು. ಜೊತೆಗೆ ಎಲ್ಲದಕ್ಕೂ ಪದ್ಯಗಳಿಗೆ ಎಲ್ಲವಕ್ಕೂ ಮ್ಯೂಸಿಕ್ನ ಆ್ಯಡ್ ಮಾಡಬಾರ್ದು. ಓನ್ ಆಗಿ ಮಕ್ಕಳಿಗೆ ಯಾವ ರೀತಿ ಪದ್ಯಗಳನ್ನ ರಾಗಬದ್ಧವಾಗಿ ಹೇಳ್ಬೋದು ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ಬೇಕು. ಎಲ್ಲವಕ್ಕೂ ಕೂಡ ಮ್ಯೂಸಿಕ್ ಆ್ಯಡ್ ಮಾಡದೇ ಇದ್ರೆ ತುಂಬಾ ಒಳ್ಳೆಯದು ಅಂತಕ್ಕಂಥದ್ದು.
ನಮ್ಮ ಅಭಿಪ್ರಾಯ.
ನಮಸ್ಕಾರ. ಮಲ್ಲಿಪುರ ಸಮೂಹ ಸಂಪನ್ಮೂಲ ಕೇಂದ್ರದ ಪರವಾಗಿ ಬ್ಯಾಚಲ್ಲಿ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಇಲ್ಲಿ ನಮ್ಮ ವಿವಿಧ ಶಾಲೆಗಳು ಇಲ್ಲಿಗೆ ಆಗಮಿಸಿದ್ದಾವೆ. ಹಿರೇಸಂಪಡಿ, ಬ್ಯಾಸಿಗೇರಿ ಪ್ರಾಥಮಿಕ ಮತ್ತು ಹಳೆಮುಡನಹಳ್ಳಿ ಮತ್ತು ಹೊಸಮುಡನಹಳ್ಳಿ ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಲ್ಲ ಮಕ್ಕಳು ಕೂಡ ಈ ದಿನ ನಡೆಯುವಂತಹ ಒಂದು ಅತ್ಯುತ್ತಮ ಕಾರ್ಯಕ್ರಮದ ಪ್ರಯೋಜನವನ್ನ ಬಹಳ ಉತ್ತಮವಾಗಿ ಪಡೆದಿದ್ದಾರೆ ಅಂತಕ್ಕಂಥದ್ರಲ್ಲಿ ಬಹಳ ಫಲಿತಾಂಶ ಬಹಳ ಉತ್ತಮ ಚೆನ್ನಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅಭಿವ್ಯಕ್ತಪಡಿಸಬಹುದು. ಹಾಗೆಯೇ ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲಿಷ್ ಭಾಷೆ ಇರ್ಬೋದು, ಹಿಂದಿ ಭಾಷೆ ಇರ್ಬೋದು, ಗಣಿತ ಭಾಷೆ ಇರ್ಬೋದು, ಹಾಗೆಯೇ ಕನ್ನಡ ಭಾಷೆ ಹಾಗೂ ನಲಿಕಲಿ ವಿಷಯಗಳ ತರಗತಿಗೆ ಸಂಬಂಧಪಟ್ಟಂತ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪದ್ಯಗಳನ್ನ ಅವರು ಈ ಸಿನಿಮಾ ಹಾಡುಗಳ ಲಿರಿಕ್ಸ್ನಲ್ಲಿ ತರ್ಜಮೆಯನ್ನುಗೊಳಿಸಿ ಮಕ್ಕಳಿಗೆ ಬಹುಬೇಗ ಮನಮುಟ್ಟುವಂಥ ರೀತಿಯಲ್ಲಿ ಹಾಡಿದ್ದಕ್ಕಾಗಿ ಅವರಿಗೆಲ್ಲರಿಗೂ ಕೂಡ ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ಮಕ್ಕಳಲ್ಲಿ ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆ ವಿಜ್ಞಾನದಲ್ಲಿ ಒಂದು ವೈಚಾರಿಕತೆ ಇದೆ, ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನ ಅನೇಕ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನ ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನ ಮತ್ತು ಅನೇಕ ವಿಚಾರಗಳನ್ನ ಮಕ್ಕಳೊಂದಿಗೆ ಇಲ್ಲಿ ಅಭಿನಯ ಮಾಡೋದ್ರ ಮೂಲಕ, ಹಾಡುವುದರ ಮೂಲಕ ಎಲ್ಲ ಮಕ್ಕಳಿಗೂ ಕೂಡ ವಿಚಾರಗಳನ್ನ ಯಾವ ರೀತಿ ಮನಮುಟ್ಟುವಂತ ರೀತಿಯಲ್ಲಿ ಹೇಳಬೇಕು ಅಂತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಯೋಜನೆಯನ್ನ ಮಾಡಿಕೊಂಡು ಈ ದಿನ ನಮ್ಮ ಒಂದು ಬ್ಯಾಚರಿ ಶಾಲಾವರಣದಲ್ಲಿ ಪ್ರಸ್ತುತಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಕೂಡ ಮುಂದಿನ ಜೀವನದಲ್ಲಿ ಮತ್ತು ಅವರ ಓದುವಂತ ವ್ಯಾಸಂಗದಲ್ಲಿ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತದೆ ಅಂತಕ್ಕಂಥದ್ರಲ್ಲಿ ತುಂಬಾ ಒಂದು ಆಸಕ್ತಿಯಿಂದ ನಾವು ಹೇಳ್ಬೋದು. ಹಾಗೇನೆ ಎಲ್ಲ ಮಕ್ಕಳು ಕೂಡ ಬಹಳ ತುಂಬಾ ಕುತೂಹಲದಿಂದ, ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ಕೃತಿಯನ್ನ ಅವರು ಕೂಡ ಧ್ವನಿಯನ್ನ ಸೇರಿಸ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖಾ ಪರವಾಗಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಮುಡ್ಡನಹಳ್ಳಿ ಒಂದು ನಮ್ಮ ಶಾಲೆಯ ಪರವಾಗಿ ಕೂಡ ಅವರು ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.